ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನನ್ನೊಂದಿಗೆ ಡಾಕ್ಟರ್ ಪುಟ್ಟಪ್ಪ ಗೋಪಿನಾಥ್ ಅವರು, ಪ್ರಸಕ್ತವಾಗಿ ಪ್ರೊಫೆಸರ್ ಗೋಪಿನಾಥ್ ಅವರು ನನ್ನೊಂದಿಗಿದ್ದಾರೆ. ಇವರು ಕೀಲು ನೋವು ಮತ್ತು ಮೂಳೆಯ ಹೆಸರಾಂತ ತಜ್ಞರು. ಈ ವ್ಯಕ್ತಿಯ ಕುರಿತು ನಾನು ಮಾತಾಡಬೇಕು ಅಂತ ಯಾಕೆಂದ್ರೆ, ಇವತ್ತು ಇದು ಸಂದರ್ಶನ ಅಲ್ಲ, ನಮ್ಮ ನಡುವೆ ನಡೀತಂಥ ಒಂದು ಸಂವಾದ. ಅದರಲ್ಲೂ ಒಳಿತಿನ ಕುರಿತು ಒಂದು ಸಂವಾದ. ಯಾಕೆ ಮಾತು ಹೇಳ್ತೀನಿ ಅಂದರೆ, ನಮ್ಮ ಪಂಚಭೂತಗಳೆಲ್ಲ ಇವತ್ತ ಮಾರಾಟಕ್ಕಿಟ್ಟಿದ್ದೀವಿ. ಭೂಮಿ, ನೀರು, ಗಾಳಿ, ಬೆಳಕು ಎಲ್ಲ ಒಂದು ಮಾರಾಟಕ್ಕೂ, ಇನ್ನು ಆಕಾಶನೂ ಮಾರಾಟಕ್ಕಿಟ್ಟಿದ್ದೀವಿ. ಇದ್ರ ಜೊತೆಯಲ್ಲಿ ಮುಖ್ಯವಾಗಿದ್ದಿದ್ದು ಈ ವಿದ್ಯೆ ಮತ್ತು ಆರೋಗ್ಯ ನಿಜಕ್ಕೂ ಸೇವೆಯಾಗಿರ್ಬೇಕಾಯ್ತು. ಅನನ್ಯ ಸೇವೆಯಲ್ಲಿ ಒಂದು ಸಾರ್ಥಕತೆಯನ್ನು ಕಂಡುಕೋಬೇಕಾಯ್ತು. ಬಹಳ ಹಿಂದೆ ಅದಿತ್ತು. ಸೇವಾ ದೃಷ್ಟಿಯಿಂದಲೇ ವಿದ್ಯಾಸಂಸ್ಥೆಗಳನ್ನು ಕಟ್ತಾ ಇದ್ರು, ಹಾಗೇನೆ ಆಸ್ಪತ್ರೆಗಳನ್ನ ಕಟ್ತಾ ಇದ್ರು. ಆದರೆ ಇವತ್ತು ನಾನು ಯಾವರನ್ನೂ ಉದ್ದೇಶಿಸಿ ಮಾತಾಡ್ತಾರೆ, ನಾನು ಕಂಡ್ಕೊಂಡ ಸತ್ಯ ಅಂದರೆ, ಆಸ್ಪತ್ರೆಗಳು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅಂತ ನನ್ನ ಆತ್ಮೀಯರು, ಅವರು ಜೆ ಪಿ ನಗರದಲ್ಲಿದ್ದಾರೆ. ಅವರು ಸ್ವಲ್ಪ ಸಂತ ಮನಸ್ಸಿನವರು. ಅವರೊಂದು ಮಾತು ಹೇಳಿದ್ರು, ನಾನು ಅದನ್ನು ನಾನು ಮುಖಪುಟದಲ್ಲಿ ಬರ್ಕೊಂಡಿದ್ದೆ. ಆಸ್ಪತ್ರೆಗಳು ಹೆಚ್ಚಾದಂತೆಲ್ಲ ರೋಗಗಳು ಹೆಚ್ಚಾಗ್ತವೆ ಅಂತ. ಯಾಕೆಂದ್ರೆ ಇವತ್ತ ಸೇವೆ ಅನ್ನೋದು ಶೇವ್ ಆಗ್ತಾ ಇದೆ, ಕಳೆದು ಹೋಗ್ತದೆ, ಆ ಪದದ ಅರ್ಥನೇ ಕಳೀತದೆ. ಅದು ಉಚಿತದಲ್ಲಿ ಒಂದು ದಿವ್ಯ ಕಾಣಬೇಕಾಯ್ತು, ಒಂದು ಸಾರ್ಥಕತೆನ ಕಂಡ್ಕೊಳ್ಬೇಕಾಯ್ತು. ಅದಾಗ್ತಲ್ಲ. ಕಡುಬಡವರು, ದೀನದಲಿತರು, ನೊಂದು ಬೆಂದವರು ಇವತ್ತು ಹೇಳ್ತಾ ಇದಾರೆ, ಬಡವರಿಗೆ ಸಾವು ಕೂಡ ಬ್ಯಾಡವೋ ಸುಡಲಿಕ್ಕೆ ಸೌದಿಲ್ಲ ಅಂತ. ಆ ನೋವು ಇದರಲ್ಲಿರ್ಬೇಕಾದ್ರೆ ನಾನು ಈ ಪುಣ್ಯಾತ್ಮನ್ನ ಮೊಟ್ಟ ಮೊದಲು ಕಂಡಿದ್ದು ಲಂಡನ್ನಲ್ಲಿ. ಅಲ್ಲಿ ಒಂದು ಕನ್ನಡ ಸಮ್ಮೇಳನ ಇತ್ತು. ನಾನು ಮುಖ್ಯ ಅತಿಥಿಯಾಗಿ ಹೋಗಿದ್ದೆ. ನನ್ನ ಡಿ ಡಾಕ್ಟರ್ ಪುಟ್ಟಪ್ಪ ಗೋಪಿನಾಥ್ ಅವರ ಪತ್ನಿ, ನಾನು ಪ್ರೀತಿಯಿಂದ ರಾಧಕ್ಕ ಅಂತ ಕರಿತೀನಿ, ಅದು ರಮೇಶ್ ಅಣ್ಣ ಅಂತ ಕರೀತದೆ. ಒಂದು ಅವಿನಾವ ಸಂಬಂಧ ಅಣ್ಣ ತಂಗಿರು. ಅದು ನಾನು ಅಣ್ಣನೋ ಅತ್ತಂಗಿನೋ ಅತ್ತಂಗಿನೋ ಅಥವಾ ನಾ ತಮ್ಮನೋ ಅದು ಅಕ್ಕನೋ ನನಗೆ ಗೊತ್ತಿಲ್ಲ. ಒಂದು ಅವಿನಾವ ಸಂಬಂಧ. ಆಕೆ ಒಳ್ಳೆಯ ನೃತ್ಯಪಟು, ಬಹಳ ಕಲಾಕಾರ್ತಿ. ಅದು ಆಕೆ ಕಲಾ ಪ್ರಕಾರಗಳು ವಿಭಿನ್ನವಾಗಿವೆ, ವಿಶಿಷ್ಟವಾಗಿವೆ. ಅವ್ರದ್ದು ಅಲ್ಲಿ ನೃತ್ಯ ಕಾರ್ಯಕ್ರಮ ಇತ್ತು, ನಮ್ಮದು ಭಾಷಣ ಇತ್ತು.
ಆಗ ಇವ್ರ ಸಂಪರ್ಕ ಒಡನಾಟ ಆಯಿತು. ಅದು ಲಂಡನ್ನಲ್ಲಿ ಹರಿದು ಹೋಗಲಿಲ್ಲ, ಭಾರತಕ್ಕೆ ಬಂದೇಟಿಗೆ ಮುಂದುವರಿತು ನನ್ನ ಸಂಬಂಧ. ಎಷ್ಟು ಒಳ್ಳೆ ಮನುಷ್ಯ ಅಂದರೆ, ತುಂಬ ಕಾಡುವ ವ್ಯಕ್ತಿಗಳಲ್ಲಿ, ಅನೇಕ ಅನೇಕ ವ್ಯಕ್ತಿಗಳಲ್ಲಿ ಪ್ರೊಫೆಸರ್ ಗೋಪಿನಾಥರವರು ಒಬ್ಬರು. ಯಾಕೆಂದರೆ ಅವ್ರು ಮುಂಚೆ ಮೈಸೂರಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ರು, ಆ ನಂತರ ಕೊಡಗುನಲ್ಲಿ ವರ್ಕ್ ಮಾಡ್ತಾಯಿದ್ರು.
ಕೊಡಗು
ಅದಾದಮೇಲೆ ನಾನು ತಿಳಿದಂಗೆ ಚುಂಚನಗಿರಿನಲ್ಲಿ ಕೆಲಸ ಮಾಡಿದರು, ಆದಿಚುಂಚನಗಿರಿನಲ್ಲಿ. ಅದಾದಮೇಲೆ ಆಕಾಶ್ ಮೆಡಿಕಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದರು. ಭಾರತ ಸರ್ಕಾರದಲ್ಲಿ ಅಂಡಮಾನ್ ನಿಕೋಬಾರಲ್ಲಿ ಕೆಲಸ ಮಾಡಿದರು ಕೋವಿಡ್ ಟೈಮಲ್ಲಿ.
ಕೋವಿಡ್ ಟೈಮ್.
ಈಗ ಪ್ರಸ್ತುತವಾಗಿ ಚನ್ನಪಟ್ಟಣದಲ್ಲಿರುವಂಥ ಚಾಮುಂಡೇಶ್ವರಿ ಮೆಡಿಕಲ್ ಕಾಲೇಜಲ್ಲಿ ಎಚ್ ಒ ಡಿ ಕೆಲಸ ಮಾಡ್ತಿದ್ದಾರೆ. ಆದರೆ ಈ ಮನುಷ್ಯನಲ್ಲಿ ಏನೊಂದು ನಾನು ಕಂಡ್ಕೊಂಡಿದ್ದು ಅಂದರೆ, ನನಗೆ ತುಂಬ ಸಲಿಗೆ ಇದೆ, ಆಪ್ಯಾಯಮಾನ ಇದೆ. ಅವ್ರು ಯಾವತ್ತೂ ಈ ಡಾಕ್ಟರ್ ಗಿರಿನ ದೊಡ್ಡ ಎಸ್ತಿಗೆ ಮಾಡ್ಕೊಳ್ಳಿಲ್ಲ. ಅದನ್ನು ಸಾಮಾನ್ಯರ ಬಳಿಗೆ, ಅತಿ ಸಾಮಾನ್ಯರ ಬಳಿಗೆ, ಶ್ರೀಸಾಮಾನ್ಯರ ಬಳಿಗೆ ಸಹಜವಾಗಿ ಹೋಗ್ಬೇಕು, ಅವರ ಸೇವೆ ಮಾಡಬೇಕು. ನನ್ನ ಕೈಲಾದಷ್ಟು ಅನ್ನೋದ್ರಲ್ಲಿ ಯಾವುದೇ ಇದರಲ್ಲಿ ದುಡ್ಡು ಮಾಡಬೇಕು ಅನ್ನೋದನ್ನ ದಂಧೆ ಮಾಡ್ಕೋಬೇಕನ್ನ ಕಾಯಕ ಮಾಡ್ಕೊಳ್ಳಿಲ್ಲ. ಅವ್ರು ನಿಜಕ್ಕೂ ನಾನು ಸೇವೆ ಮಾಡಬೇಕು ಅನ್ನೋ ನಿಟ್ಟತ್ತು ಆ ವ್ಯಕ್ತಿನ ಒಂದು ಪರಿಚಯ ಮಾಡಿಕೊಡ್ಬೇಕು, ಆದ್ರೆ ಅವರ ಕೆಲವು ಅನಿಸಿಕೆಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅನ್ನೋ ನಿಟ್ಟಲ್ಲಿ ನಾನು ಇಲ್ಲಿದ್ದೀನಿ. ನಮಸ್ಕಾರ ಡಾಕ್ಟರ್
ಹಾಂ, ನಮಸ್ಕಾರ.
ತಾವು ಇಷ್ಟೆಲ್ಲ ಕಂಡಾಗ ಇಲ್ಲೊಂದು ಪಲ್ಲಟ್ಗಳಾಗ್ತದೆ ಡಾಕ್ಟ್ರೆ. ಅದು ಯಾವ ಥರ ಅಂದ್ರೆ, ನೀವು ನನ್ನ ಜೊತೆ ನಡೆದೆ, ನಾನು ಸರಳವಾಗಿದ್ದ ತಪ್ಪೆ, ಜನಸಾಮಾನ್ಯನ ಸೇವೆ ಮಾಡಕ್ಕೆ ಹೋಗಿದ್ದ ತಪ್ಪೆ ಅಂದ ಈ ಪಲ್ಲಟ್ಕೊಳ್ಕಂದಾಗ ನೀವು ಆ ಕಾಲದಿಂದ ಬಂದು ನೀನು ಬಹುಶಃ ಇನ್ನು ಒಂದು ಒಂದು ವರ್ಷದಲ್ಲಿ ತಾವು ನಿವೃತ್ತಿ ಬರ್ತೀರ.
ಹೌದು,
ನಿಮ್ಗೆ ಏನು ಅನಿಸ್ತದೆ ಈ ಆರೋಗ್ಯ ಅಂದ್ರೆ ಏನು, ಈ ಸೇವೆ ಅಂದ್ರೇನು, ಆಸ್ಪತ್ರೆ ಅಂದ್ರೆ ಏನು?
ಮನುಷ್ಯ ಮೇಯ್ನ್ ಜನಕ್ಕೆ ಆರೋಗ್ಯ ಮುಖ್ಯ. ಆರೋಗ್ಯ ಇದ್ದರೆ ಅವನ ಮನಸ್ಸು ಚೆನ್ನಾಗಿರ್ಬೇಕು, ಬಾಡಿ ಚೆನ್ನಾಗಿರ್ಬೇಕು. ಆವಾಗ ಕೆಲಸ ಮಾಡೋಕ್ಕೆ ಶಕ್ತಿ ಬರುತ್ತೆ ಮತ್ತು ಮಾನಸಿಕ ಆರೋಗ್ಯ ಇರಬೇಕು. ಆವಾಗ ಅವನಿಗೆ ದುಡಿಮೆನಾಗುತ್ತೆ, ದುಡಿಯೋಕ್ಕೂ ಶಕ್ತಿ ಬರುತ್ತೆ. ಆರೋಗ್ಯವಾಗಿ ಆರೋಗ್ಯ ಇದ್ದರೆ ಅವನೇನೋ ಕೆಟ್ಟ ಆರೋಗ್ಯ ಮನುಷ್ಯನಿಗೆ ಇದಾದರೆ ಫ್ಯಾಮ್ಲಿ ಎಲ್ಲ ಇರ್ತಾರೆ, ಅವ್ರ ಮೇಲೆ ಬೇಸಿಕ್ ಆಗ್ತದೆ. ಚೆನ್ನಾಗಿದ್ದರೆ ಅವ್ರ ಹತ್ರ ನಮ್ಮ ಫೆಸಿಲಿಟಿ ಇದ್ದರೆ ಆಸ್ಪತ್ರೆಗೆ ಬರ್ತಾರೆ. ಏನಾದರೂ ಇಲ್ಲದೆ ಇದ್ದಾಗ ನಾವು ಬೇರೆ ಆಸ್ಪತ್ರೆಗೆ ಕಳಿಸಿದ್ರೆ ದುಡ್ಡು ಇಲ್ಲದೆ ಇದ್ದಾಗ ಭಾಳ ತೊಂದರೆ ಪಡ್ತಾರೆ. ಅದನ್ನು ನಾವು ಹಳ್ಳಿ ಹಳ್ಳಿ ನಾನು ಮೊದಲು ನಾನು ಸಂಜಯ್ ಗಾಂಧಿಯಲ್ಲಿ ವರ್ಕ್ ಮಾಡ್ತಾ, ಆಮೇಲೆ ನನಗೆ ಗೌರ್ಮೆಂಟ್ ಆಫ್ ಇದರಲ್ಲಿ ಸೆಲೆಕ್ಟ್ ಆದಮೇಲೆ ಕೂರ್ಗಿಗೆ ನನಗೆ ಟ್ರಾನ್ಸ್ಫರ್ ಆಯಿತು. ಆಗ ರೂರಲ್ ಏರಿಯಾದಲ್ಲಿ ಡಾಕ್ಟರ್ಸ್ ಹೋಗ್ತಿಲ್ಲ ಅಂದಿದ್ದಕ್ಕೆ ನಮ್ಮ ನಾಲ್ಕೈದು ಜನ ಸಂಜಯ್ ಗಾಂಧಿಯಿಂದ ನಮಗೆಲ್ಲ ಐದು ಜನಕ್ಕೂ ಟ್ರಾನ್ಸ್ಫರ್ ಮಾಡಿದ್ರು. ನಾವು ಮಡಿಕೇರಿಗೆ ಹೋಗಿ ಅಲ್ಲಿ ಒಂದು ವಿಲೇಜ್ ಕೋಣಿ ಗೋಣಿಕೊಪ್ಪ ಹತ್ರ ಹುದಿಕೇರಿ ಅಂತ, ಅಲ್ಲಿ ಹೋಗಿ ರಿಪೋರ್ಟ್ ಮಾಡ್ತೀವಿ. ಅಲ್ಲೊಬ್ಬ ಲೇಡಿ ಮೆಡಿಕಲ್ ಆಫೀಸರ್ ಇದ್ದರು, ನಾನಿದ್ದೆ, ಮೂರು ಜನ ಇದ್ವಿ. ಅಲ್ಲಿ ಬೇಸಿಕ್ ಏನು ಇತ್ತು ಪ್ರೈಮರಿ ಹೆಲ್ತ್ ಸೆಂಟರು ಆ ಕಾಲದಲ್ಲಿ ಇತ್ತು, ಗೌರ್ಮೆಂಟ್ ಎಲ್ಲ ಫೆಸಿಲಿಟಿ ಇದೆ. ಸೊ ಅಲ್ಲಿ ಹೋದಾಗ ನಾನು ಸಂಜಯ್ ಗಾಂಧಿ ಕೆಲಸ ಮಾಡಿದ್ದೆ. ನನಗೆ ಸಿಟಿನಲ್ಲಿ ಇದ್ರದ್ದು ಹಳ್ಳಿ ಇದ್ರದ್ದು ಗೊತ್ತಿರಲಿಲ್ಲ. ಅಲ್ಲಿ ಹೋದಾಗ ಜನ ಬರ್ತಾರೆ, ಟ್ರಾವೆಲ್ ಮಾಡ್ಕೊಂಡ್ ಬರ್ತಾರೆ, ಬಸ್ಸಲ್ಲಿ ಬರ್ತಾರೆ. ಅವರು ಬರೋ ಟ್ರಾನ್ಸ್ಪೋರ್ಟೇಷನ್ ತೊಂದರೆ ಇರೋದು, ಬಂದು ಸೀರಿಯಸ್ ಆಗಿ ಇರ್ತಾ ಇದ್ರು. ಅವಾಗ ನಾವು ನಮ್ಮ ನಾವು ದಾವಣಗೆರೆ ಹೋದ ಎಲ್ಲ ಹೇಳ್ಕೊಟ್ಟಿದ್ವಿ. ಆ ಎಕ್ಸ್ಪೀರಿಯನ್ಸ್ ನಾವು ಎಲ್ಲ ಥರದ್ದು, ನಾನು ಮೂಳೆ ತಜ್ಞ ಆಗಿ ಅಲ್ಲಿ ಹೋಗಿದ್ದು. ಆದರೂ ಅದ್ರ ಜೊತೆಗೆ ಈಗ ಡೆಲಿವರಿ ಬರ್ತಾ ಇತ್ತು. ಅವಾಗ ಕಾಲದಲ್ಲಿ ಲೇಡಿ ಡಾಕ್ಟರ್ ನಾವೇ ಅಲ್ಲಿ ಡೆಲಿವರಿ ಮಾಡಬೇಕಾಗಿತ್ತು, ಮಕ್ಕಳಿಗೆ ಇಮ್ಯುನೈಸೇಷನ್ ಮಾಡಬೇಕಾಗಿತ್ತು. ಆಮೇಲೆ ಸ್ಕೂಲಲ್ಲಿ ಪ್ರೋಗ್ರಾಮ್ ಇತ್ತು. ಆಮೇಲೆ ಟ್ರೈಬಲ್ ಏರಿಯಾದಲ್ಲಿ ಕೂರ್ಗಂದ್ರೆ ಟ್ರೈಬಲ್ ಏರಿಯಾ, ಅಲ್ಲಿ ತೂಚಮಕೇರಿ, ನಾಗರಹೊಳೆ ಹತ್ರ ಟ್ರೈಬಲ್ ಇತ್ತು, ಎರವಾಸ್ ಅಂತಿದ್ರು. ಪಾಪ ಅಲ್ಲಿ ಮಕ್ಕಳಿಗೆ ಇಮ್ಯುನೈಸೇಷನ್ ಮಾಡ್ತಾ ಇದ್ವಿ, ಪೋಲಿಯೋ ಇದೆಲ್ಲ. ಅದ್ರ ಜೊತೆಗೆ ಬೇರೆ ಎಲ್ಲ ಥರದ್ದನ್ನು ನಾವು ಮಾಡ್ತಾ ಇದ್ವಿ, ನಮ್ಮ ಕೈಲಾದಷ್ಟು ಮಾಡ್ತಾಯಿದ್ವಿ. ಯಾವಾಗ ನಮ್ಗೆ ಅನ್ಸುತ್ತೆ ಫೆಸಿಲಿಟಿ ಇರ್ತಿಲ್ಲ, ಆದ್ರೂ ನಾವು ನಮ್ಮ ಸಹೋದ್ಯೋಗಿಗಳ ಜೊತೆ ಸೇರಿಕೊಂಡು ನರ್ಸುಗಳು ಸೇರಿಕೊಂಡು ಡೆಲಿವರಿ ಮಾಡ್ತಾ ಇದ್ವಿ. ಭಾಳ ಕಷ್ಟ ಇರೋದು ಅವಾಗ ಟ್ರಾನ್ಸ್ಪೋರ್ಟೇಷನ್. ಈಗ ಬಿಡಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಆ ಕಾಲದಲ್ಲಿ ಸ್ವಲ್ಪ ಕಮ್ಮಿ ಇತ್ತು.
ಈಗ ಡಾಕ್ಟ್ರೆ, ನಿಮ್ಗೆ ಈಗ ಆರೋಗ್ಯ ಸೇವೆ ಅನ್ನೋದು ಹೆಲ್ತ್ ಸರ್ವಿಸ್ ಈಗ ಬಿಸ್ನೆಸ್ ಆಗೋಗಿದೆ.
ಹಾಂ,
ಅದು ಆಕ್ಚುಲಿ ಬಿಸ್ನೆಸ್ ಆಗ್ಬಾರ್ದಾಯ್ತು.
ಅದೇನೆ
ಈಗ ನನ್ನ ನಾನು ಏನ್ ಕಾಣ್ತಾ ಇದ್ದೇನೆ ಅಂದ್ರೆ, ನಮ್ಮ ದೇಶದಲ್ಲಿ ಒಂದು ದೊಡ್ಡ ದುರಂತ ಅಂದ್ರೆ ಅದು ಇದು ಇಡೀ ಪ್ರಪಂಚದಲ್ಲೇ ಸ್ಪಿರಿಚುಯಾಲಿಟಿ ಒಂದು ಬಿಸ್ನೆಸ್ ಆಗ್ತದೆ, ಆಧ್ಯಾತ್ಮ ಒಂದು ಬಿಸ್ನೆಸ್ ಆಗ್ತದೆ, ಯೋಗ ಅನ್ನೋದು ಒಂದು ಬಿಸ್ನೆಸ್ ಆಗ್ತದೆ, ಬಿಸ್ನೆಸ್ ಆರೋಗ್ಯ ಅನ್ನೋದು ಹೆಲ್ತ್ ಅನ್ನೋದು ಹೆಲ್ತ್ ಸರ್ವಿಸ್ ಅನ್ನೋದು ಒಂದು ಬಿಸ್ನೆಸ್ ಆಗ್ತದೆ, ಎಜುಕೇಶನ್ ಅದು ಬಿಸ್ನೆಸ್ ಅಲ್ಲ. ಎಲ್ಲ ಬಿಸ್ನೆಸ್ ಆದ್ರೆ ಈ ಭೂಮಿ ಕಥೆ ಏನು?
ಅಲ್ಲ ಇದೆ. ಆದರೂ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಇದರಲ್ಲಿ ಬೇಸಿಕ್ ಏನೇನು ಮಾಡಿದ್ದಾರೆ. ಈಗ ಅಲ್ಲೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಜನರಲ್ ಹಾಸ್ಪಿಟ್ಲ್ ಬರ್ತಾ ಇದೆ, ಸ್ಕ್ಯಾನಿಂಗ್ ಸೆಂಟರ್ಸ್ ಎಲ್ಲ ಬರ್ತಾ ಇದೆ, ಇಂಪ್ರೂವ್ ಮಾಡ್ತಾ ಇದೆ.
ಈ ಪ್ರೈವೇಟು
ಬಟ್ ಪ್ರೈವೇಟಲ್ಲಿ ಅವ್ರು ಇನ್ವೆಸ್ಟ್ ಮಾಡಿರ್ತಾರೆ, ಅವರು ನೋ ಅವ್ರು ಬೇರೆ ದಾರಿ ಮೇಲೆ ಚಾರ್ಜ್ ಮಾಡ್ತಾರೆ. ಅದನ್ನು ಬೇಸಿಕ್ ಫೆಸಿಲಿಟಿ ರೂರಲ್ ಏರಿಯಾದಲ್ಲಿ ಇವೆಲ್ಲ ಇಂಪ್ರೂವ್ ಆದರೆ ಜನ ಜನಗಳು ಪ್ರೈವೇಟ್ಗೆ ಹೋಗೋದು ಇದಾಗ್ತಾರೆ.
ಅಲ್ಲ, ಆದ್ರೆ ಆದ್ರೆ ನಾನು ಇವಾಗ ನನಗೇನೆ ಮೊನ್ನೆ ನಾನು ಬಹಳಷ್ಟು ನಾನು ಕಂಡ್ಕಂಡೆ, ಎಷ್ಟೆಷ್ಟು ಬಹಳ ಸುಪ್ರಸಿದ್ಧ ಹಾಸ್ಪಿಟ್ಲ್ಗಳು ನೋಡ್ತೇನೆ, ಹಣನ ರಕ್ತ ಹೀರ್ದಂಗೆ ಇರ್ತಾ ಇದ್ದಾರೆ, ಜಿಗಣೆ ತರ ಇರ್ತಾ ಇದ್ದಾರೆ.
ಹಾಂ ಹೌದು ಹೌದು.
ಒಂದು ಒಂದು ನನ್ನ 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 ಸ್ನೇಹಿತನೇ ಒಂದು ಸಣ್ಣ ತೊಡೆ ಮೇಲೆ ಒಂದು ಕುರ ಆಗಿತ್ತು. ಅವನೊಂದು ಹಾಸ್ಪಿಟ್ಲಿಗೆ ಹೋದ, ಫೋರ್ಟಿ ಆ ಹಾಸ್ಪಿಟ್ಲಿಗೆ ಹೋಗಿ ಇಲ್ಲ ಇದಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಆಪ್ರೇಷನ್ ಮಾಡಿ ಎರಡು ದಿನ. ನಾವು ಏನಿಲ್ಲ, ಒಂದು ಬಾಳೆಹಣ್ಣು ಇಟ್ಕೊಂಡ್ಬಿಟ್ಟು ಅದು ಪಟ್ಟಂತ ಮರ ದಿನ ಕೊಡೋದಾಯ್ತು. ಅಂದ್ರೆ ನಾನು ಹೇಳ್ತಾ ಇರೋದು, ಇಲ್ಲದಕ್ಕೋಸ್ಕರ ಕಿಲ್ಲು ಅಂತ ಎದುರಿಸಿ ಎದುರಿಸಿ ನಾನು ಮಾತು ಸತ್ಯ ಹೇಳ್ತೀನಿ ಡಾಕ್ಟರ್, ನಾನು ಒಬ್ಬರಲ್ಲ, ಅಲ್ಲಿ ಆ ಮೆಡಿಸನ್ ಈ ಮೆಡಿಸಿನ್ ತರಿಸಿ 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 ಅಂತ ಬಡ್ಕತಾ ಇರ್ತಾರೆ. ಆ ಮೆಡಿಸಿನ್ ಏನು ಉಪಯೋಗಿಸಿರೋ ಗೊತ್ತಿಲ್ಲ, ಅಲ್ಲೇ ತಗೊಂಡು ಇಟ್ಕೊಂಡು ಅಲ್ಲೇ ವಾಪಸ್ ಹೋಗ್ತೀವೋ ಗೊತ್ತಿಲ್ಲ. ಅಲ್ಲ ಅಲ್ಲ ಇಲ್ಲಲ್ಲ ಡಾಕ್ಟರ್, ನಾನು ಒಂದು ಹೇಳ್ತಾ ಇದ್ದೀನಿ ಅಂದ್ರೆ ಹೆಚ್ಚೆಚ್ಚು ಎಲ್ಲರೂ ನಾನು ಹೇಳ್ತಾ ಇಲ್ಲ, ಯಾಕಂದ್ರೆ ನಿಮ್ ಡಾಕ್ಟರ್ ನಾನು ಕಂಡ್ಕೊಂಡಂಥ ಸತ್ಯ, ನಾನು ಕಂಡ್ಕೊಂಡಂಥ ಸತ್ಯ.
ಎಲ್ಲ ಓಕೆ. ಹಾಂ, ಎಸ್. ಹಾಂ,
ಇದ್ರ ಬಗ್ಗೆ ಒಂದು ಚಲನಚಿತ್ರನೂ ಬಂತು, ಸತ್ತದ ಹೆಣಕ್ಕೆ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲೂ ಐದು ಲಕ್ಷ ರೂಪಾಯಿ ನುಂಗಿರು. ಇದು ಕಟುವಾಗಿ ರಿಯಲ್ ಆಗಿ ನಡೆದಂಥ ಸತ್ಯ. ನಾನು ಈ ಹಾಸ್ಪಿಟಲ್ ಅವ್ರು ಕೇಳ್ತೀನಿ ಅಂದ್ರೆ, ನಿಮಗೂ ಸಾವು ಕಟ್ಟಿಟ್ಟ ಬುತ್ತಿ. ಯಾರು ಹಾಸ್ಪಿಟ್ಲ್ ದಂಧೆ ನಡೆಸ್ತಾರಲ್ಲ ಅವ್ರಿಗೂ ಸಾವು ಕಟ್ಟಿಟ್ಟ ಬುತ್ತಿ, ಚಟ್ಟ ಕಟ್ಟಿಟ್ಟ ಬುತ್ತಿ ಆಗಿರುವಾಗ ಈ ಆಸ್ಪತ್ರೆ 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 ಹೆಸರು ದಂಧೆನ ಯಾಕೆ ಮಾಡ್ತೀರಾ? ಅದನ್ನ ಸ್ವಲ್ಪ ಸೇವೆಯನ್ನ ಮಾಡಿ. ನನ್ನ ನನ್ನ ನಾನು ನಾನೊಬ್ಬ ಇವಕ್ಕೆ ನನ್ನೊಬ್ಬರೇ ಮಾತಾಡ್ತಾರ, ನನ್ನ ಕಡು ಬಡವರು, ನೊಂದೋರು, ಬೆಂದೋರು.
ಎಲ್ಲರೂ ಇರ್ತಾರೆ.
ಅಚಾನಕ್ಕಾಗಿ ಕೆಲವ್ರ ಹತ್ರ ಬಿ ಪಿ ಎಲ್ ಕಾರ್ಡ್ ಇರಲ್ಲ, ಇದ್ರ ಕಾರ್ಡ್ ಇರಲ್ಲ, ಅವ್ರು ಯಾವುದ್ರ ಬಗ್ಗೆನೂ ತಲೆ ಕೆಡಿಸಲ್ಲ. ದುಡ್ಡಿದೆಯಾ ತಂದು ಮಾಡುವ, ಇಲ್ಲ ಅಂದ್ರೆ ಬರ್ಬೇಡ ಹೋಗು. ಅಂದ್ರೆ ನಾನು ಹೇಳ್ತಿರೋದು, ಒಂದು ದಿನ ಮೇಲ್ಗಡೆ ಒಬ್ಬ ಪರಮಾತ್ಮ ನೋಡ್ತಾ ಇರ್ತಾನೆ, ನಿಜಕ್ಕೂ ನೋಡ್ತಾ ಇರ್ತಾನೆ. ಆಸ್ಪತ್ರೆ ಹೆಸರಿನಲ್ಲಿ ಏನಾದ್ರು ದಂಧೆ ಮಾಡಿದ್ರೆ ಅವರ ನಿಟ್ಟುಸಿರಿನ ರಾಪ ಶಾಪ ಈ ಆಸ್ಪತ್ರೆ ಮಾಲೀಕರು ಇರ್ತಾರಲ್ಲ, ತಟ್ಟೇ ತಟ್ಟುತ್ತೆ, ತಟ್ಟೇ ತಟ್ಟುತ್ತೆ. ನನಗೆ ಗೊತ್ತು ಯಾಕೆ ಹೇಳ್ತೇನೆ ಅಂದ್ರೆ, ದಯಮಾಡಿ ಕೈ ಮುಗಿತೀನಿ, ಅದನ್ನ ದಂಧೆ ಮಾಡಬೇಡಿ, ಕನಿಷ್ಠ ಸೇವೆಯನ್ನಾಗಿಸಿ. ಯಾಕಂದ್ರೆ ನಾನು ಹೇಳ್ತೀನಿ, ಯಾಕೆ ನಿಮ್ಮ ಜೊತೆ ಅಂದ್ರೆ ನೀವೆಲ್ಲವೇ ದುಡ್ಡಿಗೆ ಪ್ರಾಶಸ್ತ್ಯನ ಕೊಟ್ಟಿರಲ್ಲ. ಈಗ ನಿಮ್ಗೆ ಅನ್ನಿಸ್ಬೋದು, ನಿಂಗೆ ಅಂದಾಗ ನಿಮ್ ಡಾಕ್ಟರ್ಗಳು ನಿಮ್ಮ ಮೇಲೆ ಮುಗಿ ಬೀಳ್ತಾರೆ, ಏನ್ ನಮ್ಮನ್ನ ಬಯಸೋದಕ್ಕೆ ಅಲ್ಲಿ ಕೂತ್ಕೊಂಡಿದ್ದಂತ ಅಲ್ಲ. ನಾವು ನೀವು ಒಂದಿನ ಈ ಭೂಮಿ ಮೇಲೆ ಜಾಗ ಖಾಲಿ ಮಾಡ್ತೀವಿ, ಒಳ್ಳೆ ಮೂರು ಜೀವಗಳನ್ನ ಉಳಿಸ್ಬಿಟ್ಟು ಹೋಗೋಣ. ಅದು ಅದು ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಅಲ್ಲೇ ಆ ಇದಕ್ಕೆ ನಂಗೆ ಯಾಕೆ ಮುಂದಕ್ಕೂ ನಿಮ್ಗೆ ಆ ಪಲ್ಲಟ ಬರ್ತದೆ, ನಮ್ಮ ಮಕ್ಳುಗಳು ಕಾಣ್ತಾರೆ, ನಿಮ್ ಒಳ್ಳೆತನ ಒಳ್ಳೆತನ ನಮ್ಗೇನ್ ಕೊಡ್ತು ಅಂತ ಕೇಳ್ತಾರೆ. ಇಲ್ಲಿ ದುಡ್ಡೇ ದೊಡ್ಡಪ್ಪ ಎಲ್ಲದಕ್ಕೂ, ಅದು ಯಾತನಾ ಶಿಬಿರ ಆಗಿರ್ತದೆ. ತುಂಬಾ ಡಾಕ್ಟರ್ಗಳೇ ನಾನು ಎಲ್ಲಿ ಅಂತಾರೆ, ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಸರ್ಕಾರಗಳಿದೆಯಲ್ಲ ಭಾಗ್ಯ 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 ಅಂತ ನನ್ನ ಭಾಗ್ಯದ ಪರ ತಾಕತ್ತಿದ್ರೆ ಉಚಿತ ಆರೋಗ್ಯ ಎಲ್ಲ ಪ್ರಕಾರಕ್ಕೂ ಕೊಡಿ ಕೊಡಿ, ಉಳ್ಳವ್ರಿಗೂ ಉಣ್ಬಿಡಿಸ್ತದೆ ಈ ಸಮಾಜ ವ್ಯಾಧಿ ಸರ್ಕಾರ. ಒತ್ತಿ ಹೇಳ್ತಾ ಇದ್ದೀನಿ, ತಾಕತ್ತು. ಅಲ್ಲಿ ನನಗೆ ಮತ್ತೆ ಮತ್ತೆ ಹೇಳ್ತೇನೆ, ನನಗೆ ಯಾಕೆ ಫ್ರೀ ಕರೆಂಟು?
ಇಲ್ಲ,
ಅಲ್ಲಲ್ಲ, ನನ್ನ ಮ್ಯಾಟ್ರಿಕ್ ಮ್ಯಾಟ್ರಿಕ್ ಡೈವರ್ಟ್ ಅಲ್ಲ, ಇದು ಇಲ್ಲಿ ಸೇರ್ತದೆ. ಯಾತಕ್ಕೆ ಅಂತ ಹೇಳ್ತೇನೆ, ಮಾದೇವಪ್ಪನಿಗೆ ಯಾಕೆ ಫ್ರೀ ಕರೆಂಟು, ನಾಗತಿಹಳ್ಳಿ ರಮೇಶ್ಗೆ ಯಾಕೆ ಫ್ರೀ ಕರೆಂಟು, ಗೋಪಿಕೃಷ್ಣರ್ಗೆ ಯಾಕೆ ಕರೆಂಟು, ಸಿದ್ದರಾಮಯ್ಯಗೆ ಯಾಕೆ ಫ್ರೀ ಕರೆಂಟು?
ಕರೆಕ್ಟ್.
ಇಲ್ಲಿ ಕಡುಬಡವರು ತುಂಬಾ ಜನ ಇದ್ದಾರೆ.
ಹೌದು
ನಿಟ್ಟುಸಿರಿನಲ್ಲಿ ಅಲ್ಲೇ ನೆಲ ಕಚ್ಚಿ ನೆಲ ಕಚ್ಚಿ ನೆಲ ಕಚ್ಚಿ ಸಾಯ್ತಾ ಇದ್ದಾರೆ.
ಹೌದು.
ನಿಮ್ ಕಣ್ಣನ್ನ ಸಮಾಜವಾದಿಗಳೇ ಹತ್ತಾರಿಸಿ, ನಿಮ್ ಕಣ್ಣಾರಿಸಿ, ನೀವು ಸಮಾಜ ವ್ಯಾಧಿಗಳಾಗಿ ಉಣ್ಣೋರಿಗೆ ಯಾಕೆ ಉಣ ಬಿಡ್ಸಕ್ ಹೋಯ್ತಾ ಇದೀರಾ? ಯಾಕೆ ಬಿಡಿ, ನಾನು ನಿಮ್ಗೆ ಪ್ರೀತಿಸ್ತೀವಿ ಕಣ್ರಿ. ಇಲ್ಲೇನ್ ಕೇಳ್ತೀನಿ ಅವ್ರ, ನಿಮ್ಮನ್ನೇ ಇಟ್ಕೊಳ್ಳೋದು. ಈ ಆಸ್ಪತ್ರೆಗಳನ್ನು ಉಚಿತ ಮಾಡಿಬಿಡಿ, ಸೇವೆ ಅನ್ನೋದು ಉಚಿತ ಮಾಡಿ, ಅದು ಭಾಗ್ಯ ಕರುಣಿಸಿ. ವಿದ್ಯೆನ ಉಚಿತ ಮಾಡಿ, ಆ ಭಾಗ್ಯನ ಕರುಣಿಸಿ. ಈ ವಿಷಯ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಸತ್ಯಸಾಯಿ ಮುದ್ದೇನಹಳ್ಳಿ ನಿಮಗೆ ಪ್ರೇರಕ ಶಕ್ತಿಯಾಗಿರ್ಲಿ, ಮಾದರಿಯಾಗಿರ್ಲಿ. ಈ ಮಾತು ಒತ್ತಿ ಹೇಳ್ತೀನಿ. ನಾನು ಎಷ್ಟೆಲ್ಲಾ ಮಠ ಮಾನ್ಯಗಳನ್ನ ಇಡೀ ಜಗತ್ತಿನಾದ್ಯಂತ ನೋಡ್ಕೊಂಡಿದ್ದೇನೆ. ಎಲ್ಲರೂ ಸಹ ಅವರಲ್ಲೂ ಸ್ವಲ್ಪ ದುಡ್ಡು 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 ಅಂತ ಬಂದಿದೆ. ನನಗೆ ಆ ವಿಷಯದಲ್ಲಿ ಏಕಕಾಲದಲ್ಲಿ ನನಗೊಂದು ಮಾದರಿಯಾಗಿದ್ದು, ಅನುಕರಣೆ, ಅಲ್ಲೇ ಒಂದು ಭಗವಂತನ ಕಂಡಿತ್ತು, ಸಾಕ್ಷಾತ್ ಭಗವಂತನ ಕಂಡಿದ್ದು ಶ್ರೀ ಮಧುಸಾಯ ನಡೆಸ್ಕೊಡ್ತಾರಲ್ಲ, ಉಚಿತ ಆರೋಗ್ಯ, ಉಚಿತ ಶಿಕ್ಷಣ, ಉಚಿತ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಡೀ ಜಗತ್ತಲ್ಲೇ ಉಚಿತ ಮೆಡಿಕಲ್ ಕಾಲೇಜ್. ಇದು ಸರ್ಕಾರಕ್ಕೆ ಒಂದು ದೃಷ್ಟಿ ಆಗ್ಬೇಕು. ಅಪ್ಪ ಏನೆಲ್ಲ ಘಟಿಸ್ತದೆ, ಅವ್ರು ಮಾಡ್ತಾರೆ ಕಾಯಕಗಳು ಕುಗ್ರಾಮದಲ್ಲಿ ಮಾಡ್ತಾರೆ, ಯಾವುದೇ ಸರ್ಕಾರದಿಂದ ಒಂದು ಮುಂಜೂರತಿನ ಪಡೆದಿಲ್ಲ. ಅಂದ್ರೆ ಒಳ್ಳೇದು ಮಾಡಿದ್ರೆ ಅದಕ್ಕೆ ಒಳ್ಳೇದಕ್ಕೆ ಅವ್ರಿಗೆ ಶೀರಸೆ ಸಾವಿರಾರು ಲಕ್ಷಾಂತರ ದೇಶ ವಿದೇಶ ಒತ್ತಾಸೆ ನಿಲ್ತಾರೆ. ನಾವು ಸರ್ಕಾರ ಅದನ್ನ ಅಳವಡಿಸ್ಕೋಬೇಕು. ಯಾಕೆಂದ್ರೆ ಅಲ್ಲಿ ಉಚಿತ ಆರೋಗ್ಯ, ಉಚಿತ ನೀರು, ಉಚಿತ ಶಿಕ್ಷಣ, ಇದನ್ನ ನಾನು ಕೇಳ್ಕೊಳ್ಳಾದ್ರೆ ಬೇರೆ ಆಸ್ಪತ್ರೆಗಳು ಅಷ್ಟೇ. ಯಾಕೆ ಹೇಳ್ತೀನಿ ಅಂದ್ರೆ ನಾನು ಯಾರನ್ನೂ ದ್ವೇಷಿಸ್ತಲ್ಲ, ಆಯ್ತು ಎಷ್ಟು ಬೇಕೋ ಅಷ್ಟು ತಾಳಿ, ಸೇವೆ ಸೇವೆ ದೃಷ್ಟಿನೇ ನುಂಗಿ ಈ ಭಾಗದ ಇನ್ನೊಂದು ದೊಡ್ಡ ಆಸ್ಪತ್ರೆ, ಅದು ಮಲ್ಟಿ ಮಲ್ಟಿ ನೀವು ಸ್ಪೆಷಾಲಿಟಿ ಸ್ಪೆಷಾಲಿಟಿ ಮಾಡಿ, ಅದನ್ನು ನಿಮಗೆ ಸಾವು ಕಟ್ಟಿಟ್ಟು ಬುತ್ತಿ ಅಲ್ವೇ, ಅದನ್ನ ಸ್ವಲ್ಪ ಉಚಿತವಾಗಿ ಕೊಡಿ. ಕಮಿಷನ್ ದಂಧೆ ನಡೀತದೆ ಡಾಕ್ಟ್ರೆ, ಕಮಿಷನ್ ದಂಧೆ, ಟಾರ್ಗೆಟ್ ಫಿಕ್ಸ್ ಮಾಡ್ತಾ ಇದ್ದಾರೆ ಅವ್ರಿಗೆ. ಹಾಸ್ಪಿಟಲ್ ಇಷ್ಟು ಫಿಕ್ಸ್ ಆಗ್ಬೇಕು, ಯಾವನ್ ಬರ್ಲಿ ಸಾಯ್ಲಿ ಹೋಗ್ಲಿ. ಕೋವಿಡ್ ಅಲ್ಲಿ ನೋಡಿದೀವಿ ಎಷ್ಟು ಅಮಾನುಷವಾಗಿ ಬರ್ತಿದ್ದಾರೆ. ಅದು ಇಷ್ಟು ನಡುವೆನೂ ಎಲ್ಲೋ ಬೆರಳೆ ಅನ್ನಕ್ಕೆ ವೈದ್ಯರುಗಳು ತುಂಬಾ ಒಳ್ಳೆಯರಿದ್ದಾರೆ, ತುಂಬಾ ಅವ್ರನ್ನ ಎದೆ ಮುಟ್ಟಿನೇ ನಮಸ್ಕರಿಸ್ತೇನೆ, ಸ್ಮರಿಸ್ತೀವಿ. ಆದ್ರೆ ಹೆಚ್ಚು ಬಲ ಡೊನೇಷನ್ ಕೊಟ್ಟಿದ್ದೀವಿ, ನಮ್ ದುಡ್ಡು ವಸೂಲು ಮಾಡ್ಕೋಬೇಕು, ಅಲ್ಲಿಗೆ ಎಮ್ ಡಿ ಸಿ ಟಿ ಕೊಟ್ಟಿದ್ದೀವಿ ದುಡ್ಡು. ಈ ಸರ್ಕಾರ ಏನ್ರಿ ಮಾಡ್ತದೆ ಇವರು? ಯಾಕ್ರಿ ದಂಧೆ ಬೆಳೆಸ್ತಾ ಇದ್ರಲ್ರಿ? ಇದನ್ನು ದೂರ ದೃಷ್ಟಿನಲ್ಲಿ ಯೋಚನೆ ಮಾಡ್ರಿ, ಅದನ್ನು ಉಚಿತ ಕೊಡಿ. ಅಲ್ಲಿ ತಾಳಿ ಸತ್ಯಸಾಯಿ ಮುದ್ದೇನಹಳ್ಳಿಂದ ಅದಕ್ಕೆ ಆದರ್ಶವ ತಾಳಿ, ಅಲ್ಲಿ ನೋಡ್ಕೊಳ್ಳಿ, ನೀವು ಕಂಡ್ಕೊಳ್ಳಿ. ನಾನು ಯಾವುದೇ ಸಂದರ್ಭಕ್ಕೆ ಕೇಳ್ತೇನೆ, ಅದು ನಿಜವಾದ ತಾಕತ್ತು, ಆ ಸರಳತೆ, ಆ ದಿವ್ಯತೆ, ಆ ಭವ್ಯತೆ ಅಲ್ಲಿರ್ತದೆ. ಯಾಕೆಂದ್ರೆ ಡಾಕ್ಟರ್ ನಮಗೆ ತುಂಬಾ ನಾನು ನೋಡ್ತೀನಿ, ಸರ್ಕಾರಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗಳು ಹೆಂಗೆ ಅಂತಾರೆ, ಕಡು ಬಡವರನ್ನ ರಕ್ತ ತರ ಜಿಗಣ ತರ ಹೀರ್ತಾ ಇದ್ದಾರೆ.
ಹೌದು
ಅವ್ರಿಗೆ ಏನಾದ್ರು ಅಪ್ಪಿ ತಪ್ಪಿ ಒಂದು ಆ ಬಿ ಪಿ ಎಲ್ ಕಾರ್ಡ್ ಇಲ್ಲ, ಇದ್ರ ಕಾರ್ಡ್ ಇಲ್ಲ, ಏನಿಲ್ಲ ಅಂತಂದಾಗ ಬಹಳ ಸಂಕಟ ಆಗ್ತದೆ ಡಾಕ್ಟ್ರೆ, ದುಃಖ ಆಗ್ತದೆ ಡಾಕ್ಟ್ರೆ.
ಹೌದು
ನಾನು ಹೆಂಗೆ ಅಂದ್ರೆ ಆ ಎಣೆ ಎತ್ಕೊಂಡು ಹೋಗಕ್ಕೆ ದುಡ್ಡು ಕಟ್ಬಿಟ್ಟು ಎಣೆ ಎತ್ಕೊಂಡೋಗಿ ಅಂತಾರೆ.
ಹೌದು.
ಎಷ್ಟು ಅಮಾನುಷ ಕ್ರೌರ್ಯ ವರ್ತಿಸ್ತಾರೆ ಅಂದ್ರೆ ಬಹಳ ಅಂತಂದ್ರೆ ನಿಜವಾಗ್ಲೂ ಹೇಳ್ತೇನೆ, ದೇಶದ ಒಂದು ದುರಂತಕ್ಕೆ ಇದು ಒಂದು ಕಾರಣ ಅನ್ನಿಸ್ತದೆ. ಹೇಳಿ ಡಾಕ್ಟ್ರೆ.
ಒಂದೇ ಒಂದು ಮಿನಿಟ್.
ಈಗ ನಮ್ಮ ರೂರಲ್ ಏರಿಯಾದಲ್ಲಿ ನಾನು ಹದಿನೈದು ವರ್ಷ ಕೆಲಸ ಮಾಡಿ, ಹಂಗಾಗಿ ನನ್ನ ಸಹೋದ್ಯೋಗಿಗಳೆಲ್ಲ ಇದ್ರು, ಟ್ರೈಬಲ್ ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ವಿ. ನಮ್ಗೆ ಇರೋ ಫೆಸಿಲಿಟಿಲಿ ಮಾಡ್ತೀವಿ. ಅವಾಗ ನಮ್ಮಲ್ಲಿ ಏನು ಇಲ್ದಿದ್ದಾಗ ಅವಾಗ ಏನು ಮಾಡ್ತದೆ, ನಾವು ಬೇರೆ ಆಸ್ಪತ್ರೆಗೆ ಕಳಿಸ್ಬೇಕಾಗ್ತದೆ. ಅವಾಗ ಟ್ರಾನ್ಸ್ಪೋರ್ಟೇಷನ್ ಈಗ ಎಲ್ಲ ಇಂಪ್ರೂವ್ ಆಗಿದೆ. ಗೌರ್ಮೆಂಟಲ್ಲಿ ಬಿ ಪಿ ಎಲ್ ಎಲ್ಲ ಮಾಡ್ತಿದ್ದಾರೆ. ಗೌರ್ಮೆಂಟ್ ಹಾಸ್ಪಿಟ್ಲು, ಜನರಲ್ ಹಾಸ್ಪಿಟ್ಲುಗಳಲ್ಲಿ ತಜ್ಞರನ್ನೆಲ್ಲ ಹಾಕ್ತಾ ಇದ್ದಾರೆ. ಇಂಪ್ರೂವ್ ಆಗ್ತಾ ಇದೆ. ಮೊದಲಿಗಿನ್ನ ಕಳೆದ ಹತ್ತು ವರ್ಷದಲ್ಲಿ ಇಂಪ್ರೂವ್ ಆಗ್ತಿದೆ. ಆದ್ರೂ ಕೆಲವು ಸರಿ ನಮಗೆ ಹೆಲ್ಪ್ ನಾವು ಕಳಿಸ್ಲೇಬೇಕು. ಪೇಷಂಟ್ ಸೀರಿಯಸ್ ಇದ್ದಾಗ ನಮ್ಮಲ್ಲಿ ತಜ್ಞರು ಇಲ್ದಾಗ ಬೇರೆ ಆಸ್ಪತ್ರೆಗೆ ಕಳಿಸ್ತಾರೆ. ಆವಾಗ ಅಲ್ಲೂ ತಜ್ಞರು ಇಲ್ದಾಗ ಅವರು ಆಟೋ ನ್ಯಾಚುರಲ್ ಆಗಿ ಪ್ರೈವೇಟಿಗೆ ಡಿಪೆಂಡ್ ಆಗಿ ಹೋಗ್ತಾರೆ. ಆವಾಗ ಅಲ್ಲಿ they will charge.
ಅಂದ್ರೆ ನಾನು ನನ್ನ ಡಾಕ್ಟರ್ ನಾನು ಏನ್ ಹೇಳ್ತೀನಿ ಅಂದ್ರೆ, ನಾನು ಇಲ್ಲಿ ಯಾವುದೇ ವ್ಯಕ್ತಿಯ, ಗುಂಪಿನ, ಪಕ್ಷದ ವಕ್ತಾರನಾಗಿ ನಾನು ಮಾತು ಹೇಳ್ತಲ್ಲ.
Yeah yeah ಹ್ಮ್ ಹೌದು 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 ಹೌದು
ನಾನು ಸಂವಾದಗಳೇನಂತಾರೆ ಒಳಿತನ್ನು ಕನವರಿಸ್ಕೊಳ್ತೀನಿ. ಈಗ ನನಗೂ ಒಂದು ವಿಷಯಕ್ಕಿದೆ, ಈ ಇನ್ಶೂರೆನ್ಸ್ ಅಲ್ಲಿ ಹೆಲ್ತ್ಗೂ ಜಿ ಎಸ್ ಟಿ ಇದೆ. ಇದು ನಿರ್ಲಜ್ಜತನ, ಲಜ್ಜೆಗೇಡಿತನ.
ಹೌದು. Even for drugs also, diabetic drugs, ಕೆಲವು ಡ್ರಗ್ಸ್, ಕ್ಯಾನ್ಸರ್.
ಆ ಇದು ಇದು ತಪ್ಪಿದು, ಅಕ್ಷಮ್ಯ ಅಪರಾಧ, ಇದು ಅಕ್ಷಮ್ಯ ಅಪರಾಧ.
ಹೌದು ಹೌದು.
ಕೆಲವು ಕೇಂದ್ರ ಸರ್ಕಾರದ ಕೆಲವು ನಡೆಗಳಲ್ಲಿ ಏನಂದ್ರೆ ಈ ಪ್ರಶಸ್ತಿ, ಪುರಸ್ಕಾರ ಮತ್ತು ಕೆಲವು ವಿಷಯದಲ್ಲಿ ನಾನು ತುಂಬಾ ಹ್ಯಾಟ್ಸ್ ಆಫ್ ಹೇಳ್ತೇನೆ. ಆದ್ರೆ ಈ ಜಿ ಎಸ್ ಟಿ ವಿಷಯದಲ್ಲಿ ನನ್ನ ರಾಜ್ಯಕ್ಕೆ ಕೊಡಬೇಕಾದ ಕುಡಿಯರಲು ತಾರತಮ್ಯ, ನನಗೆ ಅದ್ರ ಬಗ್ಗೆ ಬಹಳಷ್ಟು ನೋವಿದೆ, ವ್ಯಥೆ ಇದೆ.
ಇದು ನಮ್ಮ
ಹಾಗೇನೆ ಈ ಆರೋಗ್ಯ ರೀ, ಆರೋಗ್ಯಕ್ಕೆ ಅದು ಹೆಲ್ತ್ ಇನ್ಶೂರೆನ್ಸ್ಗೂ ಜಿ ಎಸ್ ಟಿ ಅಷ್ಟು ದಾರಿದ್ರ್ಯ ನಮ್ಗಿದೆಯೇ?
ಹೌದು
ಇದೆಯೇ ಇಲ್ವನಾ?
ಇದನ್ನೇ ನಾವು ಮಾತಾಡ್ತೀವಿ.
ನಾವೇ ಏನಂತಂದ್ರೆ ಆಸ್ಪತ್ರೆ, ಔಷಧ ಅವನ್ ಬಿಡಿ, ಮುಕ್ತ ಬಿಡಿ,
ಒಂದು ಟ್ರೀಟ್ಮೆಂಟ್ಗೂ ಜಿ ಎಸ್ ಟಿ ಹಾಕ್ಬಾರ್ದು.
ಇದು ಹಾಕ್ಬಾರ್ದು. ಅಷ್ಟೊಂದು ದರಿದ್ರ ಅವಸ್ಥೆ ನಾವಿಲ್ಲ. ಭಾರತ ಪ್ರಕಾಶ ಏನಂದ್ರೆ ಉಚಿತ ಆರೋಗ್ಯ ಕೊಡಿ, ಅಲ್ಲಿ ಭಾರತ ಪ್ರಕಾಶಿಸ್ತದೆ. ಉಚಿತ ಶಿಕ್ಷಣ ಕೊಡಿ, ಅಲ್ಲಿ ಭಾರತ ಪ್ರಕಾಶಿಸ್ತದೆ.
ಹೌದು
ರೈತನ ಬೆಳೆಗೆ ನಿಶ್ಚಿತ ಬೆಲೆಯನ್ನ ನಿಗದಿ ಮಾಡಿ, ಅಲ್ಲಿ ಭಾರತ ಪ್ರಕಾಶಿಸ್ತದೆ. ನಾವು ಉಪಕರಣಗಳನ್ನ ಉಡಾಯಿಸ್ತೇಟ್ಗೆ ಭಾರತ ಪ್ರಕಾಶಿಸಲ್ಲ. ಇಲ್ಲಿ ನಾವು ನೆಲಮುಖಿಯಾಗಿರ್ಬೇಕು. ಸಾಮಾನ್ಯರನ್ನ, ಪೌರ ಕಾರ್ಮಿಕರುಗಳಿಗೆ ಅವ್ರು ನಮ್ಮ ಬದುಕಿನ ಕೊಳೆ ತಳಿತಾರೆ ಡಾಕ್ಟ್ರೆ.
ಹೌದು.
ಇವತ್ತ ಎಂತೆಂಥ ಆಸ್ಪತ್ರೆಗಳಲ್ಲಿ ನಾನು ನೋಡಿ ಕಣ್ಣೀರು ಬರ್ತದೆ.
ಹಾ
ಅವ್ರಿಗೊಂದು ಒಂದು ಘನಸಾರ ವ್ಯಕ್ತಿತ್ವ ಸಾಧ್ಯ ರಾಷ್ಟ್ರಪತಿ ಬೆಲೆನೇ ಫಿಕ್ಸ್ ಮಾಡಿ ನೋಡೋಣ. ಯಾಕೆ ನಮ್ಮ ಬದುಕಿನ ತೊಳೆ ತೊಳಿತಲ್ವಾ? ನಾನು ಕೇಳ್ತಾ ಇರೋದಂದ್ರೆ, ಇಲ್ಲ ರಾಜ್ಯಪಾಲರ ಬೆಲೆ ಫಿಕ್ಸ್ ಮಾಡಿ ಅಂದು ನಾನು ಯಾಕೆ ಹೇಳ್ತೇನೆ ಡಾಕ್ಟ್ರೆ, ಇಲ್ಲೆಲ್ಲನೂ ಯಾರಿಗೆ ಸಲ್ಬೇಕಾದ್ದು ಅವ್ರಿಗೆ ಸಲ್ತಲ್ಲ.
ಮಾಡ್ಬೇಕು. ಹೌದು.
ದುಡ್ಡಿರೋನು ಡೊನೇಷನ್ ಕೊಡ್ತಾನೆ, ಅದು ಕೊಟ್ಟು ಏಟ್ಗೆನೆ ನಾನು ಹಾಕೆ ಮೂರು ಕೋಟಿ ಒಂದು ಕೋಟಿ ಖರ್ಚು ಮಾಡಿದ್ದೀನಿ, ಇನ್ನೊಂದು ಎರಡು ಕೋಟಿ, ಅದಕ್ಕೆ ಏನು ಮಾಡ್ತಾನೆ, ಸಾಲ ಬಡ್ಡಿ ಆಯಿತು, ಅದಕ್ಕೆ ನನ್ನ ಕತೆಲ್ಲ ಗೊತ್ತಿರಪ್ಪ, ನಾನೊಂದು ಬಿಲ್ಡಿಂಗ್ ಕಟ್ತೆ, ಅದಕ್ಕೊಂದು ಬಡ್ಡಿ ಗಿಡ್ಡಿ ಆಯಿತು, ನಾನೇನು ಮಾಡಲಿ, ರಕ್ತ ಅಲ್ಲ ಇನ್ನು ಪ್ರಾಣನೇ ಇರ್ತೀನಿ ಅಂತ ಕೂತ್ಕೋತಾರೆ.
ಅದಕ್ಕೆ ನಮ್ದು ನನ್ನ ಅನಿಸಿಕೆ ಏನಂದ್ರೆ,
ಮೊಟ್ಟ ಮೊದಲಿಗೆ ಡೊನೇಷನ್ ಕಲ್ಚರ್ ಇದೆಯಲ್ಲ, ಅದನ್ನ ಕಿತ್ತೆಸಿಬೇಕು.
ಹಾ
ಡೊನೇಷನ್
ಅದು ರಮೇಶ್ ಅವರೇ, ನಮ್ಮ ನಮ್ಮ ಬಗ್ಗೆ ನಾವೇನು ಹೇಳ್ತೀವಿ, ಎಜುಕೇಶನ್ ಅದನ್ನೇ ಕಾಲೇಜಸ್ಸು ರೂರಲ್ ಏರಿಯಾದಲ್ಲಿ ಗೌರ್ಮೆಂಟೇ ಮಾಡಿ
ಉಚಿತ. ಈಗ ಗೌರ್ಮೆಂಟ್ ಅಲ್ಲೂ ಫೀಸ್ ಫಿಕ್ಸ್ ಮಾಡಿದೆ.
ಉಚಿತ ಅದನ್ನೇ ಎಲ್ಲ ಮಾಡ್ತಾರೆ,
ಮಾಡಬಾರ್ದು ಡಾಕ್ಟ್ರೆ, ಮಾಡಬಾರ್ದು ಡಾಕ್ಟ್ರೆ, ಪ್ರತಿ ಇಲ್ಲ ಇಲ್ಲ ಡಾಕ್ಟ್ರೆ, ಅದನ್ನ ಉಚಿತ ಅಂತ ತರಬೇಕು.
ಅದು ಕಮ್ಮಿ ಮಾಡ್ತಾರೆ ಕೆಲವು ಕಾಲೇಜಲ್ಲಿ. ಹೌದೌದು
ತಾಗ ನಮ್ಮ ಭಾಗ್ಯ ಅಂತರಿಗೆ ತನ್ನಿ, ಪ್ರತಿಭಾವಂತರಿಗೆ ಅದು. ಯಾಕೆಂದ್ರೆ ಡಾಕ್ಟರ್, ನಾವು ಅಷ್ಟೊಂದು ದರಿದ್ರ ವ್ಯವಸ್ಥೆನೇ ಇಲ್ಲ.
ಹೌದೌದು
ಉಳ್ಳರಿಗೆ ಬೇರೆ ಇಲ್ಲಿ ಉಣ ಅಲ್ಲ, ಚೆನ್ನಾಗಿರೋದು ಯಾಕೆ ಬಸ್ಸಲ್ಲೆಲ್ಲ ಎಲ್ರಿಗೂ ಫ್ರೀ ಆಗಿ ಕೊಡ್ಬೇಕು?
ಹೌದೌದು. ಈಗ ನಾನು ನನ್ನ ಹೇಳ್ತೇನೆ, ಈಗ ಕಾಲೇಜಸ್ಸು ಇದೆಲ್ಲ ಏನಂದ್ರೆ ಎಲ್ಲ ಸಿಟಿಗಳಲ್ಲಿದೆ. ರೂರಲ್ ಏರಿಯಾದಲ್ಲಿ ನಾವು ಬೆಳೀತ ಕಾಲೇಜ್ ಮಾಡಿದ್ರೆ ಜನಕ್ಕೆ ಅಲ್ಲಿ ಟ್ರಾವೆಲ್ ಹೋಗೋದು ತಪ್ಪುತ್ತೆ, ಅವ್ರಿಗೆ ಬೆನಿಫಿಟ್.
ಹಾ
ಈಗ ನಾನು ಈ ಸದ್ಯಕ್ಕೆ ರೂರಲ್ ಏರಿಯಾದಲ್ಲಿ ಮಾಡ್ತಾ ಇದ್ದೀನಿ.
ಹಾ
Private college you are giving good facility, ಎಲ್ಲರೂ ಬರ್ತಾರೆ. ಬಿ ಪಿ ಎಲ್ ಕೆಲವು ಇದನ್ನು ಮಾಡ್ತಾರೆ, ಬಟ್ ಅವರು ಚಾರ್ಜ್ ಮಾಡೋದು ಮಾಡ್ತಾರೆ. ಆ ರೂರಲ್ ಏರಿಯಾದಲ್ಲಿ ನಮ್ಮ ಕಾಲೇಜ್ ಗೌರ್ಮೆಂಟ್ನವರು ಮಾಡಿ ಎಲ್ಲ P H C C H C ಎಲ್ಲ ಇಂಪ್ರೂವ್ ಮಾಡಿ ಮಾಡ್ತಾ ಇದ್ದಾರೆ. ತಜ್ಞರೆಲ್ಲ ಹಾಕಿ ಮಾಡಿದರೆ ಜನಕ್ಕೆ ಅವಕಾಶ ಸಿಗೋದಕ್ಕೆ ನಮ್ಮ ರೂರಲ್ ಏರಿಯಾ ಗೌರ್ಮೆಂಟ್ ಡಾಕ್ಟರ್ಸ್ಗೂ ಖುಷಿ ಆಗುತ್ತೆ, ಅವ್ರಿಗೆ ಮಾಡೋಕ್ಕೆ ಧೈರ್ಯ ಬರ್ತದೆ, ಅಲ್ಲೇ ಸೇವೆ ಮಾಡ್ತಾರೆ. ಎಲ್ಲ ಫೆಸಿಲಿಟಿ ಇದ್ದರೆ ಕಳಿಸೋದಿಲ್ಲ ನಾವು. ಅದರಿಂದ ನೀವು ಹೇಳ್ದಾಗೆ ರೂರಲ್ ಏರಿಯಾದಲ್ಲಿ ಉಚಿತ ಮಾಡೋದು, ವಿದ್ಯೆ ಉಚಿತ ಮಾಡಬೇಕು.
ಆರೋಗ್ಯನ ಆರೋಗ್ಯ ದೃಷ್ಟಿಯನ್ನು ಉಚಿತ.
ಆಸ್ಪತ್ರೆಯಲ್ಲಿ ಚಾರ್ಜಸ್ಸು ಆರೋಗ್ಯ ದೃಷ್ಟಿಯಿಂದ ಇವತ್ತಿಗೆ ಎ ಪಿ ಎಲ್ ಕಾರ್ಡು ಸ್ವಲ್ಪ ಮಾಡಿ, ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಕಮ್ಮಿ ಇದು ಮಾಡಿ, ಫ್ರೀ ಮಾಡಿ. ಎ ಪಿ ಎಲ್ ಪ್ರೈವೇಟ್ ಬಂದವ್ರಿಗೆ ಆ ಚಾರ್ಜಸ್ ತಗೊಳ್ಳಿ, ತಗೋಬೋದು.
ಇಲ್ಲ ಡಾಕ್ಟ್ರೆ, ನಾನು ಬಹಳಷ್ಟು ದೇಶಗಳನ್ನ ಸುತ್ತೀನಿ.
ಹ್ಞೂ ಹ್ಞೂ ಹೌದು.
ಅಲ್ಲಿ ಎಜುಕೇಶನ್ ಫ್ರೀ ಇದೆ, health service free ಇದೆ.
I S
ನನ್ನ ಭಾರತಕ್ಕೆ ಎಲ್ಲ ಇದೆ. ಇನ್ಶೂರೆನ್ಸ್ ಮಾಡಿ, ಸರ್ಕಾರ ಇನ್ಶೂರೆನ್ಸ್ ಮಾಡಿ.
ನಾನು ಲಂಡನ್ನಲ್ಲಿ ನೀವು ಹೇಳ್ದಾಗೆ ಈವನ್ ಒಂದು ಮಗು ಹುಟ್ಟಿದ್ರೆ ಅದಕ್ಕೆ ಅದು ಮಾಡಿ ಒಬ್ಬ ಭಿಕ್ಷುಕ ಇದ್ರೂ ರೋಡಲ್ಲಿದ್ದು ತಗೊಂಡೋಗಿ ಸರ್ವಿಸ್ ಕೊಡ್ತಾರೆ.
ಹಾ ಎಸ್,
ನನ್ನ ನನ್ನ ಸ್ನೇಹಿತ ಕಲ್ಲಿನಾಥ್ ಶ್ಯಾಮ್ is working in London.
ಈಗ ಇವನ್ ಹಾಂಗ್ಕಾಂಗಲ್ಲೂ ಅದೇ ಪರಿಸ್ಥಿತಿ, ಭೂತಾನಲ್ಲಿ ಇದ್ದೇನೆ.
ನೋಡಿ, ಹಾ, ಎಲ್ಲ ಎಲ್ಲ ಕಡೆ ಇದೆ
ನಾನೇನ್ ಹೇಳ್ತೇನೆ, ನಮ್ಮ ದೇಶದಲ್ಲಿ ಏನ್ ಕೇಳ್ತೀನಿ ಅಂದ್ರೆ, ನಿಜಕ್ಕೂ ನನ್ನ ದೇಶ ಎಲ್ಲ ಜಗತ್ತಿಗೆ ಮಾದರಿ ಇದೆ.
ಇದೆ ಇದೆ
ಆದ್ರೆ ಈ ಕೆಟ್ಟು ಕೆರೆ ಹಿಡಿದ ರಾಜಕಾರಣಿಗಳು, ಅಧಿಕಾರದಾಹಿಗಳು, ಅವ್ರಿಗೊಂದು ಪೂರ್ವ ದೃಷ್ಟಿ ಇಲ್ಲ, ದೂರದೃಷ್ಟಿ ಇಲ್ಲ, ಜನಗಳನ್ನ ರಕ್ತ ಇರೋ ಬಗೆಯಂಗಿಲ್ಲ.
ಹೌದೌದು
ರಾಜಕೀಯನೂ ಒಂದು ಉದ್ಯಮ ಮಾಡ್ಬಿಟ್ರು. ರಾಜಕೀಯನೂ ಒಂದು ಉದ್ಯಮ, ಅದು ಉದ್ಯಮ ಅಲ್ಲ, ಅದು ಸೇವೆ.
ಹೌದು, ಸೇವೆ ಮಾಡ್ಬೇಕು.
ಈಗ ಹಂಗ ಆರೋಗ್ಯ ಹೆಂಗ್ ಸೇವೆನೋ, ರಾಜಕೀಯನೋ. What is your profession? I do political business ಅಂತಾರೆ.
ಆಯ್ತು,
ನನಗೆ ಶಾಕ್ ಆಗ್ತದೆ. I do political business. ಅಯ್ಯೋ, ಇದೇನು ಪೊಲಿಟಿಕಲ್ ಬಿಸ್ನೆಸ್ಸು? ರಾಜಕೀಯ ಅನ್ನೋದು ಒಂದು ವ್ಯವಹಾರನೇ, ಬಿಸ್ನೆಸ್ಸೇ. ಅದನ್ನ ಮಾಡ್ಕೊಂಡು ಅಧಿಕಾರ ಗಳಿಸ್ಕೊತಾರೆ. ನಾನೇನ್ ಹೇಳ್ತೇನೆ, ಇರಿ, ಇನ್ನು ಮುಂದೆ ಒಂದು ದೃಢ ನಿರ್ಧಾರ ತಾಳಿ. ಏನಂತಾರೆ, ಇನ್ಶೂರೆನ್ಸು ಸಾಮಾನ್ಯದ ಕಟ್ಟ ಕಡೆ ಮನುಷ್ಯನಿಗೆ ಕೊಡಿ, ಉಚಿತವಾಗಿ ಕೊಡಿ ಇನ್ಶೂರೆನ್ಸ್ನ, ಆ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಿ, ದಂಧೆ ಮಾಡೋದಕ್ಕೆ ಬಿಡಬೇಡಿ.
G S T G S T
ಸರ್ಕಾರ ಒಂದು ನಿಯಂತ್ರಣ ಇಟ್ಟಿರಲಿ ಖಾಸಗಿ ಆಸ್ಪತ್ರೆಗಳ ಮೇಲೆ.
ಹೌದು.
ಅದಕ್ಕೆ ಏನಾದ್ರು ಅವರು ನಮ್ಮ ಭೂಮಿ ಮೇಲಿದ್ದಾರೆ, ನಮ್ಮ ರಾಜ್ಯದಲ್ಲಿದ್ದಾರೆ, ಅವರೇನು ವಿದೇಶದಲ್ಲಿ ಅಥವಾ ಆಕಾಶದಲ್ಲಿ ಹಾರಾಡೋಂಥದ್ದು ಏನಲ್ವಲ್ಲ. ಅದನ್ನ ಇಟ್ಕೊಂಡು ನಾನು ಯಾಕೆ ಅಂದ್ರೆ, ಹಾರಾಡುವ ಹಕ್ಕಿಗಳೆಂದು ಆಕಾಶದಲ್ಲಿ ಗೂಡು ಕಟ್ಟುವುದಿಲ್ಲ.
ಹ್ಮ್ ಹೌದು ಹೌದು ರಮೇಶ್ ಅವರೇ,
ಹಾರ ಅಲ್ವೇ ಡಾಕ್ಟ್ರೆ? ನಿಮ್ ಏರೋಪ್ಲೇನ್ ಹತ್ಬೇಕಾದ್ರೂ ಟೇಕ್ ಆಫ್ ಅಷ್ಟೇ ಟೇಕ್.
ನನಗೆ ಲ್ಯಾಂಡಿಂಗ್ ಬರಲೇಬೇಕು, ಮಾಡಲೇಬೇಕು.
ಈ ಭೂಮಿ ಮೇಲೆ ನಡೆದಾಗ ನಾನು ಎಲ್ರೂ ಕೇಳೋದು, ಈ ರಾಜಕಾರಣಿಗಳ್ನು ಕೇಳೋದಿಷ್ಟೇ, ಹತ್ರ ಬಿಡಿ ಅಂತಂತ ಅನನ್ಯ ಸಾಧಕರು ಅವರೆಲ್ಲ ಪುಣ್ಯಾತ್ಮರು, ನಮ್ಮ ಕಣ್ಣೆದುರುಗಡೆ ಕಣ್ಣು ಮರೆಯಾದ್ರು, ಮೂಲೆ ಸೇರಾದ್ರು. ಆ ದಿವ್ಯ ಚೇತನಗಳು ಎಲ್ಲೆಲ್ಲೋದು. ಇವತ್ತಿನ ರಾಜಕಾರಣ ಇದೆಯಲ್ಲ, ಯಪ್ಪ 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 ಯಪ್ಪ, ಸಮಾಜವಾದಿ ಅಂತಾರೆ, ವ್ಯಾಧಿಗಳಾಗಿರ್ತಾರೆ. ಹೇಳಿದ್ರೆ ಒಂದು ಕಾಲದಲ್ಲಿ ನನ್ನ ಸಾಕ್ಷಿ ಪ್ರಜ್ಞೆ ಒಳಗಿದ್ರು, ಎಲ್ಲ ಕಳೆದೋಗ್ತದೆ. ಮತ್ತೇನಂದ್ರೆ ದುಡ್ಡು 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 ದುಡ್ಡು, ಜಾಗ ದುಡ್ಡು ಜಾಗ ದುಡ್ಡು ಜಾಗ.
ಹೌದು
ಅಯ್ಯೋ ಅವನು ಒಂದ್ ಲಕ್ಷ ಸಾವಿರ ಕೋಟಿ ಮಾಡ್ಬಿಟ್ಟ, ಅವ್ನು ಮೂವತ್ತು ಸಾವಿರ, ಮೂವತ್ತೈದು ವರ್ಷದಿಂದ ಮೂರಾ ಬಟ್ಟೆ ಆಗಿದ್ದಾರೆ ಕಣ್ರಿ ಇವರೆಲ್ಲ. ಎಲ್ಲರೂ ಜಾತಕ ನನಗೆ ಗೊತ್ತಿದೆ ಡಾಕ್ಟ್ರೆ, ಮೂವತ್ತೈದು ವರ್ಷ ಮೂರಾ ಬಟ್ಟೆ ಆಗಿದ್ದರು.
ಹೌದು ರಮೇಶ್,
ಇವತ್ತು ಹೆಂಗೆ ಅಂತಂದ್ರೆ ಸೈಕಲ್ ಹೊಡಿತಿದ್ದಾರಲ್ಲವ, ಇವತ್ತು ಹೆಲಿಕಾಪ್ಟರ್ ತಾತೀನಿ, ಜೆಟ್ ತಾತೀನಿ ಅಂತ ಹೋಯ್ತಾರೆ. ಏನೋ ಇರ್ಲಿ, ಇದು ನನ್ನ ದೇಶದ
ಹೌದು ರಮೇಶ್ ಅವರೇ, ನೀವು ಹೇಳೋದು ನೂರಕ್ಕೆ ನೂರು ಸತ್ಯ. ನಾವು ಒಂದೊಂದ್ಸರಿ ಬರ್ತಾರೆ, ಈಗ ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ಬಸ್ಸಲ್ಲಿ ನಾನು ಹೋಗ್ಬೇಕಾದ್ರೆ ನೋಡ್ತೀನಿ ನಾನು ಡ್ರೈವ್ ಅಲ್ಲಿ ಏನೋ ಒಬ್ಬ ರೋಡ್ ಸೈಡಲ್ಲಿ ತರಕಾರಿ ಮಾರ್ತಿರ್ತಾನೆ, ಸೌತೆಕಾಯಿ ಮಾರ್ತಿರ್ತಾನೆ, ಕಡಲೆಕಾಯಿ, ಅವ್ನು ಬರ್ತಾನೆ ಆಸ್ಪತ್ರೆಗೆ. ಅದರಲ್ಲೇ ದುಡ್ಡು. ಇಲ್ಲಿ ನಾವು ಉಚಿತ ಡ್ರಗ್ ಇಲ್ದಲೆ ಬರೋದವ್ನು ತಗೊಳಕ್ ಶಕ್ತಿ ಇರಲ್ಲ.
ಹಾ
ಅದು ನಾವು ಅದನ್ನ ನೋಡ್ತೀವಿ. ನಾವು ಈ ಒಂದು ಟ್ರೈಬಲ್ ಏರಿಯಾಗೆ ಹೋಗ್ತೀವಿ, ಅಲ್ಲಿಂದ ಬರ್ತಾರೆ ಅವರು, ಅವ್ರಿಗೆ ಎಜುಕೇಶನ್ ಈಗ ಮೊದ್ಲಂಗಿಲ್ಲ, ಎಲ್ಲ ಬರ್ತಾರೆ. ಸಿಟಿ ಮೇನ್ ಇದಕ್ಕೆ ಸ್ಟ್ರೀಮ್ ಬರ್ತಾ ಇದ್ದಾರೆ. ಅಲ್ಲೂ ಗೌರ್ಮೆಂಟ್ ಎಲ್ಲ ಫೆಸಿಲಿಟಿ ಮಾಡಿದೆ.
ನನ್ಗೆ ಯಾಕೆ ನೋಡ್ರಿ,
ನೀವು ಹೇಳ್ದಂಗೆ ಬಡವರಿಗೆ ಉಚಿತವಾಗಿ ಕೊಟ್ರೆ ಸಹಾಯ
ಹ್ಞೂ ಡಾಕ್ಟ್ರೆ, ನನ್ಗೆ ಏನಂದ್ರೆ ಡಾಕ್ಟ್ರೆ ನೀವು ಅದ್ರ ಹೊರತಾಗಿದ್ದೀರಾ, ನಿಮ್ಮ ಒಡನಾಟದ ನಿಮ್ಮ ಸಂಗತಿ ನಾನು ಕಂಡಿದ್ದೀನಿ, ನೀವು ತಳಮುಖಿ ಆಗಿದ್ದೀರಾ, ಒಂದು ತಳ ಸಮುದಾಯದಿಂದ ಬಂದವರು, ಆ ಜನರ ಬದುಕು ಭಾವನೆಗಳಿಗೆ ಸ್ಪಂದಿಸ್ತೀರಾ, ಅವ್ರ ಕಣ್ಣೀರಿಗೆ ನೀವು ಅಳುವಲ್ಲಾಗ್ತೀರಾ, ನಗುವಲ್ಲಿ ನಗಾಗ್ತೀರಾ, ನಿಮ್ಮ ಬಗ್ಗೆ ಹೆಮ್ಮೆ ಇದೆ. ಆದ್ರೆ ನಾನು ಕಂಡ್ಕೊಂಡಿದ್ದೇನು ಗೊತ್ತಾ, ಒಂದು ಆ ಡಾಕ್ಟರ್ ಚೀಟಿ ಬರ್ಕೊಂಡು ಸಿಗ್ನೇಚರ್ ಹೋದ್ರೆ ಮೆಡಿಕಲ್ ಸ್ಟೋರ್ ಕಮಿಷನ್ ಇದೆ, ನಾನು ಬರ್ಕೊಡ್ತೀನಿ. ಅಲ್ಲಿಂದ ಸ್ಕ್ಯಾನ್ ಹೋದ್ರೆ ಅದಕ್ಕೊಂದು ಪರ್ಸೆಂಟೇಜ್ ಕಮಿಷನ್ ಇದೆ. ಕಮಿಷನ್ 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 ಅನ್ನೋದು ಆಸ್ಪತ್ರೆ ಸೇರ್ಕತ್ತು, ಕಮಿಷನ್ ಕಮಿಷನ್ ಅನ್ನೋದು ವಿದ್ಯೆ ಸೇರ್ಕತ್ತು, ಕಮಿಷನ್ ಕಮಿಷನ್ ಅನ್ನೋದು ರಾಜಕಾರಣ ಸೇರ್ಕೊಳ್ತು.
ಆಗ್ಬಾರ್ದು. ಅದಕ್ಕೆ
ಏನ್ ಸರ್ ಇದು?
ಅದಕ್ಕೇನೆ ಇದಕ್ಕೆ ಇದಕ್ಕೇನು ಔಷಧ ಅಂದ್ರೆ, ನಮ್ಮ ಆಸ್ಪತ್ರೆಯಲ್ಲೇ ಹೊರಗೆ ಇಲ್ಲದೆ ಎಲ್ಲ ಫೆಸಿಲಿಟಿ ಗೌರ್ಮೆಂಟ್ ಅಲ್ಲೇ ಇದ್ರೆ ಹೊರಗೆ ಕಳ್ಸೋದಿಲ್ಲ.
ಆಯ್ತು, ಗೌರ್ಮೆಂಟ್ ಆಯ್ತು, ಪ್ರೈವೇಟ್ ಅಲ್ಲಿ ಅದಕ್ಕೆ ನಾನು ಹೇಳಿದ್ದು.
ಅವಾಗ ಅಲ್ಲಿ ಪ್ರೈವೇಟ್ ಅದ್ ಬಿಡಿ.
ಇವಾಗ ಏನಂದ್ರೆ, ಯಾಕೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಬೇಡ್ರಪ್ಪ, ನಿಮ್ ಕೈ ಮುಗಿ ತಿನ್ಕೊಂಡ್ರಪ್ಪ, ಕೈ ಮುಗಿ ತಿನ್ಕೊಂಡ್ರು, ಎಲ್ರಿಗೂ ಸಾವು ಕಟ್ಟಿಟ್ಟು ಬುತ್ತಿಲ್ಲಿ.
ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್, ಯೇಸು ಕ್ರಿಸ್ತ, ಎಂತೆಂಥ ಮಾನವರು, ಎಂತೆಂಥ ಸಾಧುಗಳು ಸರ್, ಎಲ್ಲರೂ ಜಾಗ ಖಾಲಿ ಮಾಡಿದ್ರು. ಒಂದು ಒಳ್ಳೆಯ ಹೆಜ್ಜೆ ಇಟ್ಟಿದ್ರು. ನೀವು ಇದನ್ನ ಕೈ ಮುಗಿದು ಕೇಳ್ತೇನೆ, ಆರೋಗ್ಯನ ದಂಧೆ ಮಾಡಬೇಡಿ, ರಾಜಕಾರಣ ದಂಧೆ ಮಾಡಬೇಡಿ, ವಿದ್ಯೆನ ಶಿಕ್ಷಣನ ದಂಧೆ ಮಾಡಬೇಡಿ. ಇವ್ ನೀವು ಮಾಡ್ತಾ ಇರೋದೇನಂದ್ರೆ political business, health service business and education business. Service ಆಗಬೇಕು. ಆ ಸರ್ವಿಸ್ ಅನ್ನೋದು, ಆ ಸೇವೆ ಅನ್ನೋದು ಉಳಿಸ್ಕೊಳ್ಳೋಣ. ನಾವು ಅದನ್ನ ಸೇವ್ ಮಾಡ್ತಾ ಇದೀವಿ. ಆ ಥರ ಆಗೋದು ಬೇಡ ಡಾಕ್ಟ್ರೆ. ನಾನು ಯಾರೂ ವೈಯಕ್ತಿಕವಲ್ಲ, ಯಾಕೆಂದ್ರೆ ನಮ್ ನಮ್ಗೇನಂತಂದ್ರೆ ನಾವೆಲ್ಲರೂ ಹಾ ನಾನು ಕಣ್ಣಾರೆ ಕಂಡಿದ್ದೇನೆ.
ನೋಡಿದರೆ ಹೇಳ್ತಾ ಇದ್ದಾರೆ. ಹೌದು.
ಯಾಕೆಂದ್ರೆ ಎಷ್ಟು ಕಡು ಬಡವರು ಕಣ್ಣೀರಲ್ಲಿ ಕೈ ತೊಯ್ತಾಳಿದ್ದಾರೆ. ನನಗೆ ಅವಾಗ ಅನ್ನಿಸ್ತದೆ, ಈ ಮೂರೂ ಕ್ಷೇತ್ರಗಳ ಸೇರ್ಕೊಂಡು ನೊಂದು ಬೆಂದ ಬಸವಳದರ ಕಣ್ಣೀರಲ್ಲಿ ಜಲಕ್ರೀಡೆ ಆಡ್ತಾ ಇದ್ದಾರೆ ಅನ್ನಿಸ್ತದೆ, ಒಮ್ಮೊಮ್ಮೆ ರತಿ ಕ್ರೀಡೆ ಆಡ್ತಾ ಇದ್ದಾರೆ ಅನ್ನಿಸ್ತದೆ. ಅವ್ರ ನಿಟ್ಟುಸಿರಿನ ಶಾಪ ತಟ್ಟುಬಿಟ್ರೆ ಮುಂದೆ ಖಂಡಿತವಲ್ಲೂ ಹೇಳ್ತೀನಲ್ಲ, ಈ ದೇಶ, ಈ ಭೂಮಿ ಬಹಳಷ್ಟು ಬೇಡ, ಆಗದ್ ಬೇಡ. ಇನ್ನಾದ್ರೂ ಎಚ್ಚೆತ್ಕೊಳ್ಳೋಣ, ನಾವು ಒಳಿತಿನ ಹೆಜ್ಜೆ ಹಾಕೋಣ. ಆ ದಿವ್ಯ ನಮ್ಮ ನಡುವೆ ಎಂತೆಂಥ ಸೇವೆ ಸತ್ತಂತ ಡಾಕ್ಟರ್ಗಳು ನೆನೆಸ್ಕೊಳ್ಳೋಣ, ರಾಜಕಾರಣಿಗಳು ನಿಸ್ವಾರ್ಥದಲ್ಲಿ ಬಂದವರನ್ನು ನೆನೆಸ್ಕೊಳ್ಳೋಣ, ಸ್ಮರಿಸ್ಕೊಳ್ಳೋಣ. ವಿದ್ಯೆನಲ್ಲಿ ಉಚಿತವಾಗಿ ಕೊಟ್ಟಂತ ಈ ಕರಿಯ ಕರ್ಮ ಈ ಕರಿ ಅಥವಾ ಒಂದಲ್ಲ ಸಾವಿರಾರು ಪಟ್ಟಿಗಳಿವೆ. ಅವ್ರನ್ನ ಅವ್ರನ್ನ ಮುನ್ನೆಲೆ ತಂದ್ಕೊಂಡು ನಮ್ಮ ಬಾಳನ್ನ ಸಾರ್ಥಕ ಮಾಡ್ಕೊಳ್ಳೋಣ. ಈ ಡಾಕ್ಟ್ರು ಪುಟ್ಟಪ್ಪ ಗೋಪಿನಾಥ್ ಅಂತವರ ಸಂತತಿ ಹೆಚ್ಚಾಗ್ಲಿ. ಅವರೆಲ್ಲ ಕಾರ್ಯಚಟುವಟಿಕೆಗಳಿಗೆ ನನ್ನ ಅಕ್ಕ ಪ್ರೀತಿಯ ರಾಧಕ್ಕ ಒತ್ತಾಸಾಗಿದ್ದಾರೆ, ಅವ್ರ ಮಕ್ಕಳುಗಳು ಇದ್ದಾರೆ. ನಾನು ಏನಂತಂದ್ರೆ ಅವರು ಸರಳವಾಗಿದ್ದನ್ನ ಅವರು ನನಗೆ ಪ್ರೂವ್ ಮಾಡ್ತಾರೆ. ಸರಳತೆ ಬದುಕಿನ ದೊಡ್ಡ ತಾಕತ್ತು ಅನ್ನೋದು. ಇಂಥವ್ರ ಸಂತತಿ ಹೆಚ್ಚಾಗ್ಲಿ, ಮುಂದುವರಿ ಅಂತ ಕೋರ್ಕೊಳ್ತಾ ಮತ್ತೊಮ್ಮೆ ಡಾಕ್ಟ್ರೆ, ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ.
ಅದೇ
ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ. ಹೇಳಿ
ಅದೇ ಲಕ್ಷ್ಮಣ, ನೀವು ಹೇಳ್ದಾಗೆ ನಂದು ಕೊನೆಯಲ್ಲಿ ಲಾಸ್ಟಲ್ಲಿ ಹೇಳ್ತೀನಿ, ಅದೆಲ್ಲ ಗೌರ್ಮೆಂಟ್ ಫೆಸಿಲಿಟಿ ನಮ್ಮಲ್ಲೇ ಇದ್ದರೆ ಜನಕ್ಕೆ ಹೆಲ್ಪ್ ಆಗುತ್ತೆ. ಕಟ್ಟೆ ಕಡೆಯ ನೀವು ಹೇಳ್ದ ಕಟ್ಟೆ ಕಡೆಯ ಭಿಕ್ಷುಕನಿಗೂ ನಾವು ಕೊಡಬೇಕು.
ಮನುಷ್ಯನಿಗೂ ಕೊಡು.
ಹೊರದೇಶದಲ್ಲಿ ಮನುಷ್ಯತ್ವ ಮನುಷ್ಯತ್ವದಿಂದ ಅವನಿಗೆ ಸಿಗಬೇಕು.
ಹ್ಮ್
ಇದನ್ನೇನು ವ್ಯಾಲ್ಯೂನೇ ಇರಲ್ಲ. ಅವ್ರಿಗೆ ವಿದ್ಯಾಭ್ಯಾಸ ಕೊಡಬೇಕು, ಹೆಲ್ತ್ ಕೊಟ್ಟರೆ ಆಟೋಮೆಟಿಕಲಿ ನಮ್ಮ ಬೇರೆದೆಲ್ಲ ಹೆಲ್ತ್ ಇದ್ದರೆ ದುಡಿತಾನೆ, ಆ ಶಕ್ತಿ ಗೌರ್ಮೆಂಟ್ಗೂ ಇದು ಹೋಗುತ್ತೆ. ನೀವು ಹೇಳ್ದಾಗ ಎಲ್ಲ ಆಗುತ್ತೆ. ನೀವು ಹೇಳ್ದಕ್ಕೆ ಅದೆಲ್ಲ ಇಂಪ್ರೂವ್ ಆಗ್ತಾ ಇದೆ, ಇನ್ನೂ ಇಂಪ್ರೂವ್ ಮಾಡಲಿ ಅಂತ ನಾನು ಹೀಗೆ ನನ್ನ ಅನಿಸಿಕೆ.
ಹ್ಮ್ ನಾವು ಇಷ್ಟವರೆಗೂ ನಾವು ಮಾತಾಡಿದ್ದು, ಹೂವ ಹೇಳಿದ್ದು, ಸಪ್ಪೆ ಅನ್ಬೇಡ, ಒಂದ್ ಕಲ್ಲು ಉಪ್ಪು ಹಾಕೋಣ ಅಂತ.
ಹಾಂ ಹಾಂ
ಅಂದ್ರೆ ಧನಾತ್ಮಕವಾಗಿ ನನ್ನ ಮಾತುಗಳು ಯಾರನ್ನೂ ವಿರೋಧಿಸ್ತಾ ಇಲ್ಲ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ನಮ್ಮ ಬದುಕನ್ನ ಸುಂದರವಾಗಿಸ್ಕೊಳ್ಳೋಣ, ಸಹ್ಯವಾಗಿಸೋಣ.
ಹೌದು
ಈ ಬಾಹುಗಳು ಪ್ರಪಂಚವನ್ನು ಪ್ರೀತಿಯಿಂದ ಅಪ್ಪುವಷ್ಟು ಉದ್ದವಾಗಿಸ್ಕೊಳ್ಳೋಣ ಅಂತ ಹೇಳ್ತಾ, ನಮ್ಮಲ್ಲಿ ಕುಹಕವಿಲ್ಲದ ಕಾಳಜಿ, ವ್ಯಾಪಾರವಿಲ್ಲದ ವಿಶ್ವಾಸ, ಸೋಗಿಲ್ಲದ ಸ್ನೇಹಕ್ಕೋಸ್ಕರ ನಾವು ನೀವೆಲ್ಲ ಸದಾ ಹಂಬಲಿಸೋಣ ಅಂತ ಹೇಳ್ಕೊಳ್ತಾ ಮತ್ತೊಮ್ಮೆ ಕೂಡೋಣ, ಕಟ್ಟೋಣ, ಬಾಳೋಣ, ಬೆಳಗೋಣ.
ಹೌದು.
ನಮಸ್ಕಾರ ಡಾಕ್ಟರ್.
ಹಾಂ, ನಮಸ್ಕಾರ ರಮೇಶ್.